ಭಾಗದಾಗ ಸಪೋರ್ಟ್ ಮಾಡಿದ್ವಿ. ಇಲ್ಲಿ ಜಗದೀಶ್ ಶೆಟ್ಟರಿಗೆ ಸಪೋರ್ಟ್ ಮಾಡಿದ್ವಿ. 2 ಸೀಟ್ ಗೆದ್ದವ ನಾವು ಭಾಳ ಒಂದು ಸಂತೋಷ ಆಗಿದೆ.
Belagavi ಯಲ್ಲಿ ಮತ್ತೆ ಜಾರಕಿಹೊಳಿ ಸಹೋದರರು ಬಲಿಷ್ಠ ಅನ್ನುವಂಥದ್ದು ಪ್ರೂವ್ ಆಯ್ತಾ?
ಎಲ್ಲ ನೋಡಿ, ಜನರ ಆಶೀರ್ವಾದ ಇರತಕ್ಕ ಜಾರಕಿಹೊಳಿ ಬಲಿಷ್ಠವಾಗೇ ಇರ್ತೀವಿ ನಾವು. ಜನರ ಆಶೀರ್ವಾದದಿಂದ ನಾವು ಇಷ್ಟು ಮೇಲಕ್ಕೆ ಬೆಳೆದು ಇದೇ ಥರ ನಾವು ಜನರ ಜೊತೆ ಸಂಪರ್ಕ ಇರ್ತೀವಿ. ಜನರ ಆಶೀರ್ವಾದ, ದೇವರ ಆಶೀರ್ವಾದಕ್ಕೆ ನಮ್ಮ ಜಾರಕಿಹೊಳಿ ಬಲಿಷ್ಠವಾಗೇ ಇರ್ತದೆ.
ಚಿಕ್ಕೋಡಿಯಲ್ಲಿ ಕೆಲವೊಂದಿಷ್ಟು ಸೋಲಿಸ್ಬೇಕನ್ನುವಂತಹ ತಂತ್ರಗಾರಿಕೆಗಳು ಮಾಡಿದ್ರು ಪಕ್ಷದಲ್ಲಿ ಇದ್ದುಕೊಂಡೆ.
ಅದೆಲ್ಲ ರಾಜಕಾರಣ ಇರೋದೇ ಸರ್. ಅದು ನಮ್ಗೆ ಜನ ಬೆಂಬಲ ಇದಲ್ಲ, ಅದಕ್ಕಾಗಿ ಜನ ಮತ ಹಾಕ್ತಾರೆ ನಮ್ಗೆ ಗೊತ್ತಾಯ್ತು. ಅದಕ್ಕಾಗಿ ಪ್ರಿಯಾಂಕಾ ಅವರು 1 ಲಕ್ಷ ಮತ ಅಂತ ಗೆದ್ದಿದ್ದಾರೆ.
ಸರ್, ಅಥಣಿಯಲ್ಲಿ ಮೇಜರ್ ಮೈನಸ್ ಆಗಿರ್ಬೋದು. ಅಥಣಿ ಶಾಸಕ, ಕಾಂಗ್ರೆಸ್ ಶಾಸಕರಿದ್ರು ಕೂಡ ಅಲ್ಲಿ ಮೈನಸ್ ಆಗಿರ್ಬೋದು.
ಇಲ್ಲ, ಅಲ್ಲಿ ನೋಡ್ತಾರ ಮಂತ್ರಿ ಅವ್ರು ನೋಡ್ತಾರೆ ಯಾಕೆ ಮೈನಸ್ ಆಗಿದೆ, ಅವ್ರು ಏನು ಕಾರ್ಯಕರ್ತದ ಏನು ಸಂಪರ್ಕ ಏನಾಯ್ತು ನೋಡು, ಅವ್ರು ನೋಡ್ತಾರೆ, ವಿಚಾರ ಮಾಡ್ತಾರೆ ಅವ್ರು ಮುಂದಿನ ದಿನದಲ್ಲಿ. ಹತ್ತಿನ ಯಾಕೆ
ನಿಮ್ಮ ಅನಾಲಿಸಿಸ್ ಪ್ರಕಾರ ಏನಾಗಿರ್ಬೋದು?
ಅಲ್ಲಿ 20,000 ಲೀಡ್ ಆಗ್ಬೇಕಾಯ್ತಲ್ಲ, ಯಾಕೆ ಹಿಂಗಾಯ್ತು? ಯಾಕೆ ಕಳೆದ ಬಾರಿ ಅವ್ರು 75,000 ಲೀಡ್ ಆಗಿದ್ರು. ಸ್ವಲ್ಪ ಏನೋ ಇದು MP election ಒಂದು 25 ಲೀಡ್ ಆಗ್ಬೋದು, ಅದು ಆಗಿಲ್ಲ. ಅದು ಯಾರ ಏನು ಕಾರಣ ಮುಂದಿಂದಿಲ್ಲ ಅವ್ರ.
ಸರ್, ಗೋಕಾಕ್ ಅರಭಾವಿಗೆ ಈ ಸತಿ ಅಚ್ಚರಿ ಫಲಿತಾಂಶ ಬರುತ್ತೆ ಅಂತ ಹೇಳಿದ್ರು ಲಕ್ಷ್ಮೀ ಹೆಬ್ಬಾಳ್ಕರ್. ಕಾಂಗ್ರೆಸ್ ಲೀಡ್ ಆಗಿದೆ.
ನೋಡ್ರಿ, ಅವ್ರಿಗೆ ಅಂಥ ಜನ ಗಂಟು ಬಿದ್ದಿದ್ರು ಇಲ್ಲಿ ಗೋಕಾಕದಲ್ಲಿ. ಮತ್ತು ಅವ್ರ ಪಾಪ ಹೇಳಿದಾಗ ಮತ್ತು ಅವ್ರು ಹೇಳಿರ್ಬೇಕು. ಅದೇನು ಆ ಥರ ಆಗೋದಿಲ್ಲ. ಯಾಕೆ ಇಲೆಕ್ಷನ್ದಾಗ ಒಂದು ಬರ್ತಾರ ಅವ್ರ, ನಮ್ಮ ವಿರುದ್ಧ ಒಂದು ಟೀಮ್ ಇದೆ, ಅವ್ರು ಬರ್ತಾರೋ ಬಂದು ಮತ್ತೆ ಹೇಳಿ ಹೋಗಿ ಬಿಡ್ತಾರ ಅವ್ರು. ಮತ್ತು ಅವ್ರದ್ದು ಪೆನ್ ಅವ್ರದ್ದು ಹಾಳಿ ಬರ್ದು ಕೊಡೋರು ಅವ್ರ. ಎಷ್ಟು
4 ದಿನ ಗೋಕಾಕದಲ್ಲೇ ವಾಸ್ತವ್ಯ ಹೂಡಿ ಪ್ರಚಾರ ವಿಚಾರ ಮಾಡಿದ್ರು, ಏನು ವರ್ಕೌಟ್ ಆಗಲಿಲ್ಲ.
7 ದಿನ, 7 ದಿನ.
ಇಲ್ಲ, ಗೋಕಾಕು ಅರ್ಬಾವ್ ಏನೈತಿ, ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಮತ್ತು ಪಕ್ಷಕ್ಕೆ ಅವ್ರಿಗೆ ಜನ ಬೆಂಬಲ ಮೊದಲಿಂದ ಇದೆ. ಅದೇನು ಚೇಂಜಸ್ ಆಗೋದಿಲ್ಲ. 4 ದಿನ ಯಾರು 8 ದಿನ ಇದ್ರೂ ಜನ ಈ ಶಾಸಕರ ಪರವಾಗಿ ಮತ ಹಾಕ್ತಾರೆ ಇಲ್ಲಿ.
ಇಲ್ಲೇ ಇದ್ಕೊಂಡು ಇಲ್ಲೇ ಲೋಕಲ್ ಸ್ಥಳೀಯ ಶಾಸಕರನ್ನ ಬೈಯುವಂತ ಕೆಲಸ ಕೂಡ ಮಾಡಿದ್ರು.
ಅದ ಬೈದಕ್ಕೆ ಜನ ಉತ್ತರ ಕೊಟ್ಟಿದಾರಲ್ಲ, ಅದಕ್ಕೆ ನಾವೇನು ಜಾಸ್ತಿ ಹೇಳ, ಇವ್ರನ್ನೂ ಬೈದು ಶೆಟ್ರನ್ನು ಬೈದಕ್ಕೆ ಜನ ಉತ್ತರ ಕೊಟ್ಟಿದ್ದಾರೆ, ಅದಕ್ಕೆ ಅವರೇ ತಿಳ್ಕೊಬೇಕು ಮುಂದಿನ ದಿನ.
ಸರ್, ಈಗ
ಅವ್ರ ಬೀಗರು ಇಲ್ಲೇ ಇದ್ರು ಬಹಳ ದಿನಗಳು ಗಂಗಾವತಿಯಿಂದ.
ಹಾಂ ಹಾಂ ಅಲ್ಲಿ ಬೀಗರಿದ್ರೆ ಓಟ್ ಹಾಕ್ಬೇಕಲ್ರಿ.
ಶಿವಮೊಗ್ಗ ರೀ.
ಬೀಗರು ಓಟ್ ಹಾಕಕ್ಕೆ ಬರೋದು ಇಲ್ಲಿ ಜನ ಓಟ್ ಹಾಕ್ತಾರಲ್ಲ, ಮತದಾರ ಓಟ್ ಹಾಕ್ತಾರೆ. ಗೋಕಾಕ್ ಕ್ಷೇತ್ರ, ಅರ್ಬಾ ಕ್ಷೇತ್ರ, ಬೆಳಗಾವಿ ಕ್ಷೇತ್ರ ಜನ ಓಟ್ ಹಾಕ್ಬೇಕಾದ್ರೆ ಬೀಗರು ಬಂದು ಏನು ಮಾಡೋರು?
ಇಡೀ Belagavi ಜಿಲ್ಲೆಯಲ್ಲಿ ಜಾರಕಿಹೊಳಿ ಕುಟುಂಬ ಸೋಲು ಗೆಲುವನ್ನು ನಿರ್ಧಾರ ಮಾಡುತ್ತೆ. ಯಾರು ಅವ್ರನ್ನ ಬೇಕಂತಾರೆ ಅವ್ರನ್ನ ಗೆಲ್ಲಿಸ್ತಾರೆ, ಯಾರು ಬ್ಯಾಡ ಅಂತಾರೆ ಅವ್ರನ್ನ ಸೋಲಿಸ್ತಾರೆ. ಜೊತೆಗೆ ಕಿಂಗ್ ಮೇಕರ್ Belagavi ಜಿಲ್ಲೆಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ಅನ್ನೋ ಒಂದು ವಿಚಾರ.
ಎಲ್ಲಾನ
ಏನ್ ಸರ್ ಇದರ ಹಿಂದಿನ ಗುಟ್ಟು? ಏನ ಜನ ಬೆಂಬಲನ?
ನೋಡ್ರಿ, ನಮ್ಗೆ ಜಾರಕಿಹೊಳಿ ಅಭಿಮಾನಿಗಳು ಮತ್ತು ನಮ್ಮ ಕಾರ್ಯಕರ್ತರು ಅವ್ರದ್ದೆಲ್ಲ ಆಶೀರ್ವಾದ ಇರೋದ್ರಿಂದ ನಮ್ಗೆ ಶಕ್ತಿ ಆ ಥರ ಇದೆ. ಅದಕ್ಕಾಗಿ ಅವ್ರದ್ದೆಲ್ಲ ಕಾರ್ಯಕರ್ತರದು ಜನರ ವಿಶ್ವಾಸ, ಒಂದು ಪ್ರೀತಿ. ಯಾಕೆ ಜಾರಕಿಹೊಳಿ ಸಹೋದರರು ಎಲ್ಲ ಜನರಿಗೆ ಸ್ಪಂದಿಸ್ತಾರ, ಜನರಿಗೆ ಕೆಲಸ ಮಾಡಿಕೊಡ್ತಾರ ಒಂದು ಅಭಿಮಾನ ಇರೋದ್ರಿಂದ ಅವ್ರು ಜಾಸ್ತಿ ನಾವು ಹೇಳಿದ ಕಡೆ ಮತ ಹಾಕ್ತಾರೆ. ಮತ್ತು ಪಕ್ಷಕ್ಕೂ ಯಾವ ಪಕ್ಷ ಅದಕ್ಕೆ ಬೆಂಬಲನೂ ಕೊಡ್ತಾರೆ.
ಜಾರಕಿಹೊಳಿ ವೋಟ್ ಬ್ಯಾಂಕ್ Belagavi ಜಿಲ್ಲೆಯಲ್ಲಿ ಇದೆ.
Belagavi ಇದೆ, ಚಿಕ್ಕೋಡಿ ಮತ್ತು ಇನ್ನೂ ಇದೆ.
DK Suresh ಹೋದ್ರ ಬಗ್ಗೆ?
ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ರೀ. ಅದು ಇರೋದು ಬೆಂಗಳೂರು ಗ್ರಾಮೀಣ, ನಾವು ಇರೋದು ಬೆಳಗಾಂ ಜಿಲ್ಲೆ. ಅದ್ರ ಬಗ್ಗೆ ನಮಗೇನು ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಸರ್, ಬಂಡೆ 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 ಅಂತಿದ್ರು ಸರ್.
ಅಲ್ಲ, ಜನ ಏನ್ ಕರೆಕ್ಟ್ ಇದು
ಅಲ್ಲ, ನಿರೀಕ್ಷೆ ಇತ್ತ ನಿಮ್ಗೆ ಚಿಕ್ಕೋಡಿಯಲ್ಲಿ ನಿರೀಕ್ಷಿತ ಫಲಿತಾಂಶ ಅಥವಾ ಏನಾದರೂ?
ನಿರೀಕ್ಷೆ ಐತೆ ನಮ್ಗೆ. ಇನ್ನೂ 50,000 ಲೀಡ್ ಜಾಸ್ತಿ ಆಗ್ಬೇಕಿತ್ತು. 1,50,000 ಲೀಡ್ ಹಿಡಿದ್ವಿ ನಾವು. 50,000 ಮತ್ತೆ ಕಡಿಮೆ ಆಯ್ತು ಅಷ್ಟೇ. ಸ್ವಲ್ಪ ಅಲ್ಲಿ ಅಥಣಿ, ಸ್ವಲ್ಪ ಈ ಕಡೆ ರಾಯಬಾಗು, ಸ್ವಲ್ಪ ಈ ಹುಕ್ಕೇರಿ, ಈ ಕಡೆ ಒಂದು 30-40 ಸಾವಿರ ಕಡಿಮೆ ಆಗಿ 50,000 ಕಡಿಮೆ ಆಯ್ತಿಲ್ಲ. ಗೆಲುವು ಅವ್ರಿಗೆ ಸಿದ್ಧ ಆಯ್ತು.
ಸರ್, ಫಸ್ಟ್ ಟೈಮ್ ನಿಮ್ಮ ಮನೆಯಿಂದ ಒಬ್ಬರು ಹೆಣ್ಣು ಮಗಳು ಸಂಸತ್ತನ್ನ ಪ್ರವೇಶ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ತಾವು ರಾಜಕಾರಣ ಮಾಡ್ಕೊತ ಬಂದಿದ್ರಿ, ಎಲ್ಲ ಅಂತಮ್ ರಾಜಕಾರಣ ಮಾಡ್ತಾ ಇದ್ರಿ. ಆದ್ರೆ ಫಸ್ಟ್ ಟೈಮ್, ಯಾಕಂದ್ರೆ ಪ್ರಚಾರಕ್ಕೂ ಸಹ ಹೆಣ್ಮಕ್ಳು ಬರಲ್ಲ, ನೀವು ಎಲ್ಲಿ ಹೆಣ್ಮಕ್ಳನ್ನ ಕರ್ಸಂಗಿಲ್ಲ. ಆದ್ರೆ ಫಸ್ಟ್ ಟೈಮ್ ಸಂಸತ್ತನ್ನ ಪ್ರವೇಶ ಮಾಡ್ತಾ ಇದ್ದಾರೆ. ನಿಮ್ಮ ಎರಡನೇ ತಲೆಮಾರು ಸಂಸತ್ತನ್ನ ಪ್ರವೇಶ ಮಾಡ್ತಾ ಇದ್ದಾರೆ. ಏನ್ ಹೇಳ್ ಬಯಸ್ತೀರಿ ಅವ್ರಿಗೆ? ಏನ್ ಶುಭ ಹಾರೈಕೆ ಮಾಡ್ತೀರಿ ಅಂತ?
ಇಲ್ಲ, ಅವ್ರು ಪ್ರಿಯಾಂಕಾ ಆಯಿತು, ರಾಹುಲ್ ಆಯ್ತು, ಈಗಾಗಲೇ ಯಮಕನಮರಡಿ ಕ್ಷೇತ್ರ ಮತ್ತು ಇನ್ನೂ ಜಿಲ್ಲೆ ತುಂಬ ಎಲ್ಲ ಅವ್ರು ಸತೀಶ್ ಅವ್ರ ತಂದೆಯವ್ರ ಜೊತೆ ಎಲ್ಲ ಅವರು ಕಾರ್ಯ ಕೆಲಸ ಮಾಡಿದ್ದಾರೆ. ಅವ್ರಿಗೆಲ್ಲ ಅನುಭವ ಇದೆ. ಯಮಕನಮರಡಿ ಕ್ಷೇತ್ರದಲ್ಲಿ ಅವರೇ ಜಾಸ್ತಿ ಹೋಗಿ ಏನೇ ಇದ್ರು ಕಾರ್ಯಕರ್ತ ಸ್ಪಂದನೆ ಕೆಲಸ ಮಾಡೋದು. ಹಿಂಗಾದ್ರೆ ಪ್ರಿಯಾಂಕಾ ಮತ್ತು ಒಳ್ಳೆ ಕೆಲಸನೂ ಮಾಡ್ತಾರೋ. ಮುಂದಿನ ಒಂದು ಈಗ MP ಆದ್ಮೇಲೆ ಚಿಕ್ಕೋಡಿ ಭಾಗಕ್ಕೆ ಎಲ್ಲ ಜನರು ಸ್ಪಂದಿಸಿ ಅವ್ರು ಹೆಚ್ಚಿಗೆ ಒಂದು ವಿಶ್ವಾಸ ಗಳಿಸ್ಕೊಂಡು ಮುಂದಿನ ಚುನಾವಣೆಯಲ್ಲಿ ಈಗ 1 ಲಕ್ಷ ಅಲ್ಲ 3 ಲಕ್ಷನೂ ಗೆಲ್ತಾರ ಅವ್ರು. ಯಾಕೆ ರಾಹುಲ್ ಆಗಲಿ ಪ್ರಿಯಾಂಕಾ ಹಂಗೆ ಜನರ ಜೊತೆ ಸಂಪರ್ಕ ಅವ್ರು ಚೆನ್ನಾಗಿದೆ.
ಜನರ ಮನಸ್ಸನ್ನ ಗೆಲ್ತಾರೆ.
ಯಾಕಂದ್ರೆ ಮೊನ್ನೆ ಯಮಕನಮರಡಿ ಕ್ಷೇತ್ರ ಆಗೋದು MLA ಕ್ಷೇತ್ರ ಆಗಿರೋದ್ರಿಂದ ಅವ್ರ ಸಂಪರ್ಕ ಜಾಸ್ತಿ ಆಕತಿ. ಮತ್ತು ಅವ್ರು ಒಮ್ಮೆ ಡೈರೆಕ್ಟ್ ಹೋಗಿ MP election ಐತಿಲ್ಲ, ಈಗ ಒಂದು 5-6 ವರ್ಷದಿಂದ ಅವ್ರು ಕಾರ್ಯಕರ್ತ ಕೆಲಸ ಮಾಡ್ತಾರೆ ಜಿಲ್ಲೆಯಲ್ಲಿ. ಯಾವುದೋ ಒಂದು ಫಂಕ್ಷನ್ ಇರಬೇಕು, ಯಾವುದೋ ಒಂದು ಮಹಿಳಾ ಕಾರ್ಯಕ್ರಮ ಇರಬೇಕು, ಅವ್ರು ಹೋಗಿ ಬರೋದ್ರಿಂದ ಜನರ ಸಂಪರ್ಕ ಇದಾಗಿದೆ. ಒಮ್ಮಿನೊಮ್ಮೆ ಅವ್ರು ಬಂದ ನಿಂತ್ರೆ ಜನ ಮತ ಹಾಕೋದಿಲ್ಲ. ಹಿಂಗಾಗಿ ಜನರ ಜೊತೆ ಅವ್ರಿಗೆ ಸಂಪರ್ಕ ಆಗೋದ್ರಿಂದ ಪ್ರಿಯಾಂಕಾ ಅವ್ರು ಗೆಲ್ತಾರು. ಮತ್ತು ಅವ್ರ ಮುಂದಿನ ಈಗ MP ಆದಮೇಲೆ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ನಾವು 8 ಕ್ಷೇತ್ರದಲ್ಲೇ ನಮ್ದೊಂದು ನಿರೀಕ್ಷೆ ಇದೆ.
ಸರ್, ಈಗ Belagavi ಲೋಕಸಭೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಸೋಲಿಸೋದ್ರ ಮೂಲಕ ಜಾರಕಿಹೊಳಿ ಬ್ರದರ್ ಸೇಡ್ ತೀರ್ಸ್ಕೊಂಡ್ರು ಅನ್ನುವಂಥದ್ದು ಚರ್ಚೆ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತದೆ.
ನೋಡ್ರಿ, ಇಲೆಕ್ಷನ್ 5 ವರ್ಷಕ್ಕೊಮ್ಮೆ ಬರೋದನ್ನ ಶೇಡು ಅದು ಇದು ಏನು ಇರೋದಿಲ್ಲ. ಅವ್ರು ಒಳ್ಳೆ ಕೆಲಸ ಮಾಡಿ ಜನ ಅವ್ರಿಗೆ ಹೋಗ್ತಾಕ್ತಾರೆ, ನಾವು ಒಳಗೆ ನಮಗೆ ಹಾಕ್ತಾರೆ. ಅದೇನು ಶೇಡ್ ಅಂತ ಇರೋದಿಲ್ಲ. ಯಾಕೆ 5 ವರ್ಷಕ್ಕೊಮ್ಮೆ ರಿನ್ಯೂವಲ್ ಆಗಬೇಕು. ನಾವೇ ಏನು 10-20 ವರ್ಷ ಇರಾಕ್ ಬರೋದಿಲ್ಲ. ಈಗ ಮುಂದಿನ 4 ವರ್ಷ MLA ಬರೋದಾನೆ. ನಾವು ಒಳ್ಳೆ ಕೆಲಸ ಮಾಡಿದ್ರೆ ಜನನು ಮತ ಹಾಕ್ತಾರೋ, ಆಗ್ಲಿ ಇಲ್ಲ. ಈ ಶೇಡು
ಶೆಟ್ಟರ್ ಅವರು ಹೊರಗಿನವರು ಅಡ್ರೆಸ್ ಇಲ್ಲ ಅಂತೇಳಿ ಭಾಷಣ ಮಾಡಿದ್ರು.
ಇಲ್ಲ. ಶೆಟ್ರು ನೋಡ್ರಿ, ಕಳೆದ 30-40 ವರ್ಷ ಅವರು ಶಾಸಕರಿದ್ದವರು, ಮುಖ್ಯಮಂತ್ರಿ ಆಗಿದ್ದವರು, ವಿರೋಧ ಪಕ್ಷ ನಾಯಕರು, ಸ್ಪೀಕರ್ ಆಗಿದ್ದವರು, ಅವರು ಹಿರಿಯರಿದ್ದಾರೆ. ಅವ್ರ ಬಗ್ಗೆ ಅಗೌರವವಾಗಿ ಮಾತಾಡಿದ್ರಿಂದ ಈ ಥರ ಆಗಿದೆ. ಯಾಕಂದ್ರೆ ಶೆಟ್ಟರು ಒಂದು ಒಳ್ಳೆಯವರು, ಸೌಮ್ಯ ಸ್ವಭಾವದವರು. ಅದಕ್ಕೆ ಅವ್ರು ಜನ ಬೆಳಗಾವ್ ಗ್ರಾಮೀಣ ಆಗಲಿ, ಸೌತ್ ಆಗಲಿ, ನಾರ್ತ್ ಆಗಲಿ, ಅವ್ರ ಸ್ವಭಾವ ನೋಡಿ ಜನ ಅವ್ರಿಗೆ ಅಷ್ಟು ಮತ ಹಾಕಿದ್ದಾರೆ. ಒಳ್ಳೆಯವ್ರು ಅದಾರ ಶೆಟ್ಟರು ಅಂತೇಳಿ.
ಸರ್, ತಾವು ಈ ಸಲ ಪಕ್ಷೇತರಾಗಿ ಸ್ಪರ್ಧೆ ಮಾಡಿದಿರಿ. ಮುಂದೆ ಏನಾದ್ರು ಯೋಚನೆ ಇದೆನಾ, ಈ ಪಕ್ಷ ನನ್ನ ಚಾಯ್ಸು, ಇವರು ನಾ ಈ ಪಕ್ಷದಿಂದ ಸ್ಪರ್ಧೆ ಮಾಡ್ತೀನಿ?
ನಾವು ಪಕ್ಷೇತರ, ಈಗ ನಾವು ಪಕ್ಷೇತರ ಇರೋದ್ರಿಂದ ಅಲ್ಲಿ ಪ್ರಿಯಾಂಕಾಗೆ ಸಪೋರ್ಟ್, ಇಲ್ಲಿ ಶೆಟ್ಟರ್ ಸಪೋರ್ಟ್. ಒಂದೇ ಪಕ್ಷದಾಗ ಹೋದ್ರೆ ಒಂದೇ ಕಡೆ ಕೊಂಡ್ಬೇಕಾಗತ್ತೆ. ಪಕ್ಷೇತರಾಗೇ ಇರೋರು ನಾವು. ಮುಂದಿನ ಬಾರಿ MLC ಪಕ್ಷೇತರ ಸ್ಪರ್ಧೆ ಮಾಡೋರು ನಾವು.
ಸರ್, ಈಗ ರಾಜ್ಯದಲ್ಲಿ
ಯಾಕೆ ಸರ್ ಯಾವ್ದೋ ಪಕ್ಷ ನಿಮಗ ಇಷ್ಟ ಇಲ್ಲ ಅಥವಾ ಏನ ಅಲ್ಲಿ ಇರ್ತಕ್ಕಂತ ಐಡಿಯಾಲಜಿ ಅಥವಾ ಈಗ
ಇಲ್ಲ, ಪಕ್ಷ ಅದೇನಿಲ್ಲ ನಮ್ಗೆ. ಏನ್ ನಮ್ಗೆ ಈಗ ನೋಡ್ರಿ, ಪಕ್ಷೇತರ ನಾವು ಇಂಡಿಪೆಂಡೆಂಟ್ ಆಗಿರ್ತೀವಿ, ಆರಾಮಾಗಿರ್ತೀವಿ. ಈ ಪಕ್ಷ ಅಂದ್ರೆ ಅಲ್ಲಿ ಹೋಗು ಇಲ್ಲಿ ಹೋಗು, ಅದು ಮಾಡಿ ಇದು ಮಾಡು, ನಮಗೇನಿಲ್ಲ. ಇಲ್ಲೇ ಗೋಕಾಕ್ ಫಿಕ್ಸ್.
ಬಹಳ ಸಲ ಹೇಳ್ತೀವಿ ಸಿದ್ದರಾಮಯ್ಯ ನಮ್ಮ
ಏ ಸಿದ್ದರಾಮಯ್ಯ ಖರ್ಗೆ ಸಾಹೇಬ್ರು ಅವ್ರು ನಮ್ಮ ಗುರುಗಳು ಅವ್ರ, ಅದ್ ಹೆಂಗ್ ಬಿಡಾಕ್ ಬರ್ತ್ರಿ?
ಈ ಸರ್ಕಾರ ಬೀಳುತ್ತೆ ಅನ್ನುವಂಥದ್ದು ಜೋರ್ ಮಟ್ಟದಲ್ಲಿ ಚರ್ಚೆಗಳು, ನಾಯಕರು ಹೇಳಿಕೆಗಳು ಕೇಳಿ ಬರ್ತಾ ಇದೆ.
ಏನ್ ಸರ್ಕಾರ ಏನ್ ಬೀಳ್ಲಿಕ್ಕಿಲ್ಲ. ಯಾಕೆ ಸಿದ್ದರಾಮಯ್ಯ ಗಟ್ಟಿಯಾಗಿ ಅವ್ರು 5 ವರ್ಷ ಮುಖ್ಯಮಂತ್ರಿ ಆಗಿರೋದ್ರಿಂದ ಸರ್ಕಾರ ಏನು ಬೀಳುವ ಲಕ್ಷಣ ನಮ್ಗೇನು ಕಾಣ್ತಾ ಇಲ್ಲ.
ಮಹಾರಾಷ್ಟ್ರ ಮಾದರಿಯಲ್ಲಿ ಬೀಳುತ್ತೆ, ಸತೀಶ್ ಜಾರಕಿಹೊಳಿ ಅವರೇ ಏಕನಾಥ್ ಶಿಂದೆ ಆಗ್ತಾರೆ ಕರ್ನಾಟಕ.
ಮಳೆ ಮಳೆ ಬೀಳ್ಬೋದು, ಸರ್ಕಾರ ಏನು ಬೀಳುವ ಚಾನ್ಸ್ ಇಲ್ಲ. ಮಳೆ ಬೇಕಾದ್ರೆ ಬೀಳ್ಬೋದು, ಯಾಕೆ ಜೂನ್ ಸ್ಟಾರ್ಟ್ ಆಯ್ತಲ್ಲ ಹೇಗೆ ಸರ್?
ಅಲ್ಲ, ಸತೀಶ್ ಜಾರಕಿಹೊಳಿ ಅವರು ಏಕನಾಥ್ ಶಿಂದೆ ಆಗ್ತಾರೆ ಕರ್ನಾಟಕದ ಅನ್ನುವಂಥ.
ಏ ಆ ಥರ ಏನಿಲ್ಲ, ಇಲ್ಲ ಅವ್ರು ಸುಮ್ಮನೆ ಅಪಪ್ರಚಾರ ಮಾಡ್ತಾರೆ.
ತಾವು ಏನ
ಸಿದ್ದರಾಮಯ್ಯ ಸತಿ ಭಾಳ ಒಳ್ಳೆ ಸಂಬಂಧ ಇದೆ. ಅದು ಯಾರು ಅದನ್ನ ಇದನ್ನ ಮಾಡ್ಲಿಕ್ಕೆ ಹಂಗ ತರ ಮುಖ್ಯಮಂತ್ರಿ ಸಿದ್ದರಾಮಯ್ಯ 5 ವರ್ಷ ಇರೋರನ್ನ
ಖರ್ಗೆ ಅವ್ರು ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋರಲ್ಲಿ ತಾವು ಒಬ್ರು ಅನ್ನಂಗೆ.
ಆಗ್ಲಿ, ಅದು ಖರ್ಗೆ ಅವ್ರು ಆಗ್ಲಿ, ಯಾರು ಬೇಕಾದ್ರೂ ಆಗ್ಲಿ, ನಮ್ಗೆ
ಯಾಕಂತಂದ್ರೆ ಈಗ NDA India ಒಕ್ಕೂಟ ಬಹಳಷ್ಟು ಪ್ರಧಾನಿ ಇದು ಚರ್ಚೆ ಆಗ್ತಾ ಇದೆ, ಸರ್ಕಸ್ ನಡೀತಾ ಇದೆ. ಅಂತ ಸಂದರ್ಭದಲ್ಲಿ ಕರ್ನಾಟಕದ ಒಬ್ರು ತಮ್ಮ ಗುರುಗಳು ಖರ್ಗೆ ಅವರು.
ನಾವ್ ಏನ್ ಆದ್ರೆ ದೇವ್ರು ನೋಡಿ, ಅವರು ಪಾಪ ಎಷ್ಟು 40-50 ವರ್ಷದಿಂದ ರಾಜಕಾರಣ ಮಾಡ್ಕೊಂಡ್ ಬಂದ್ರು, ಅವ್ರದ್ದು ನಸೀಬದಲ್ಲಿ ಬರ್ದಿದ್ರೆ ಆಗ್ಬೋದು.
ಸರ್, ಈಗ ಸತೀಶ್ ಜಾರಕಿಹೊಳಿ ಅವರಿಗೆ DCM ಕೊಡ್ಬೇಕನ್ನುವಂಥದ್ದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಇದೆ.
ಅದ್ ನೋಡ್ಬೇಕ್ರ ಮುಂದೆ ಅವ್ರ ಕಾಂಗ್ರೆಸ್ ಹೈಕಮಾಂಡು
ಯಾಕಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಅಭಿವೃದ್ಧಿ ಆಗ್ಬೇಕಂದ್ರೆ ಸತೀಶ್ ಜಾರಕಿಹೊಳಿ ಅವರು DCM ಆಗ್ಬೇಕು.
ಮುಂದಿನ ದಿನ ಸೀನಿಯರ್ ಅಂತ ಬರ್ಬೋದು. ಈಗೇನು ಕೊಡ್ತಾರ ಗೊತ್ತಿಲ್ಲ, ಬಟ್ ಮುಂದೆ ಬರ್ಬೋದು. ಯಾಕಂದ್ರೆ ಅವರು ಸೀನಿಯರ್ ಇರೋದ್ರಿಂದ, ಯಾಕಂದ್ರೆ ನಮ್ಮ ಈ ರಾಜ್ಯದಲ್ಲಿ ಸ್ವಲ್ಪ ಪ್ರಭಾವ ಇರೋದ್ರಿಂದ ಮುಂದೆ ಕೊಡ್ಬೋದು,
ಇಲ್ಲ, ಉತ್ತರ ಕರ್ನಾಟಕ ಭಾಗದಲ್ಲಿ ಅಭಿವೃದ್ಧಿ ಆಗ್ಬೇಕಂದ್ರೆ ಸತೀಶ್ ಜಾರಕಿಹೊಳಿ ಅವರು DCM ಆಗ್ಬೇಕನ್ನುವಂಥದ್ದು ಈ ಭಾಗದ MLAಗಳ ಒತ್ತಾಯ ಕೂಡ ಇದೆ ಸರ್.
ಆಗ್ಬೋದು. ಸೀನಿಯಾರಿಟಿ ಮ್ಯಾಗ ಹಂತ ಹಂತಾಗಿ ಕೊಡ್ತಾರೆ. ಈ PW minister ಆಗೋದ್ರಿಂದ ಈ ರಾಜ್ಯದ ಎಲ್ಲ ರಸ್ತೆಗಳು ಅಭಿವೃದ್ಧಿ ಮಾಡ್ತಾ ಇದಾರೆ, ಅದೇ ಥರ ಆಗ್ಬೋದು.
ನೀವು ಕ್ಲೈಮ್ ಮಾಡ್ತೀವಿ
ಏನಂದ್ರೆ ಆಗ್ಲಿಲ್ಲ ಮತ್ತೆ, ಆದ್ರೆ ಮತ್ತೆ ಯಾರು ಬೇಡ ಅಂತ ಬರಲ್ಲ.
DCM ಕೊಡ್ಬೇಕು.
ಕುಟುಂಬಕ್ಕೆ.
ಹ್ಞೂ ಮಾತ್ರ ಆದ್ರೆ ಮತ್ತೆ ಒಳ್ಳೇದನ್ನ ಆಗುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.